ಸ್ನೇಹಿತರೆ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ಲರೂ? ನಮ್ಮ ಸಮಾಜದಲ್ಲಿ ಸಾವಿರಾರು ಜನರು ದಿನಗೂಲಿ ಕೆಲಸ, ಪಾರಂಪರಿಕ ವೃತ್ತಿ, ಸಣ್ಣ ವ್ಯಾಪಾರ, ಹಮಾಲಿ, ಟೈಲರ್, ನೇಕಾರ, ಹೀಗೆ ಅಸಂಘಟಿತ ಕಾರ್ಮಿಕರು ಬಹಳಷ್ಟು ಜನರಿದ್ದಾರೆ. ಇಂತಹ ಕಾರ್ಮಿಕರಿಗಾಗಿ ಕರ್ನಾಟಕ ಸರ್ಕಾರ ಒಂದು ವಿಶೇಷವಾದಂತಹ ಯೋಜನೆಯನ್ನ ನಿಮಗಾಗಿ ತಂದಿದೆ. ಅದರ ಹೆಸರು ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆ. ಈ ಯೋಜನೆಯು ನಿಮಗೆ ಹೇಗೆ ಉಪಯೋಗ ಆಗುತ್ತೆ, ಯಾರು ಅರ್ಹರು, ಯಾವ ಸೌಲಭ್ಯ ಸಿಗುತ್ತೆ, ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮ್ಗೆ ಕೊಡ್ತಾ ಇದ್ದೇನೆ. ಈ ವಿಡಿಯೋ ಬಹುಶಃ ಅಸಂಘಟಿತ ಕಾರ್ಮಿಕರಿಗೆ ಒಂದು ವಿಶೇಷ ಚೇತನ ಆಗಬಹುದು. ಯೋಜನೆಯ ಉದ್ದೇಶವನ್ನ ಬಹಳ ಸಂಕ್ಷಿಪ್ತವಾಗಿ ಚಿಕ್ಕದಾಗಿ ಹೇಳ್ಬೋದು. ರಾಜ್ಯದ ಅಸಂಘಟಿತ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ ಒದಗಿಸುವ ಉದ್ದೇಶದಿಂದ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಯ ಮೂಲಕ ಈ ಯೋಜನೆ ಜಾರಿಗೆ ಬಂದಿದೆ. ಮುಖ್ಯವಾಗಿ ಅಸಂಘಟಿತ ಕಾರ್ಮಿಕರಿಗಾಗಿ ಸ್ಮಾರ್ಟ್ ಕಾರ್ಡ್ ನೀಡುವ ಒಂದು ದೊಡ್ಡ ಯೋಜನೆ, ಅವರ ಹಕ್ಕುಗಳನ್ನ ಸರ್ಕಾರ ಗುರುತಿಸ್ತಾ ಇದೆ. ಇದು ನಿಜವಾಗ್ಲೂ ಶ್ಲಾಘನೀಯವಾದಂತಹ ವಿಚಾರ. ಇನ್ನ ಯಾರಿಗೆಲ್ಲ ಈ ಒಂದು ಯೋಜನೆ ಸಿಗುತ್ತೆ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ, ಪ್ರಸ್ತುತ ಕರ್ನಾಟಕದಲ್ಲಿ ತೊಂಬತ್ತೊಂದು ತರಹದ ಅಸಂಘಟಿತ ವೃತ್ತಿಗಳು ಈ ಯೋಜನೆ ಅಡಿಯಲ್ಲಿ ಗುರುತಿಸಲಾಗಿದೆ. ಉದಾಹರಣೆಗೆ ಹಮಾಲರು, ಚಿಂದಿ ಆಯುವವರು, ಮನೆಗೆಲಸದವರು, ಟೈಲರ್ಗಳು, ಮಡಿವಾಳರು, ಕ್ಷೌರಿಕರು, ಕಮ್ಮಾರರು, ಕುಂಬಾರರು, ಪತ್ರಿಕಾ ವಿತರಕರು, ಬೀದಿ ಬದಿ ವ್ಯಾಪಾರಿಗಳು, ಹೋಟೆಲ್ ಕಾರ್ಮಿಕರು, ಫೋಟೋಗ್ರಾಫರ್ಗಳು, ಸ್ವತಂತ್ರ ಲೇಖಕರು, ಬೀಡಿ ಕಾರ್ಮಿಕರು, ಸಿನಿಮಾ ಹಾಗೂ ಸಾಂಸ್ಕೃತಿಕ ಕಾರ್ಯಕರ್ತರು, ಗಿಗ್ ಕಾರ್ಮಿಕರು, ಮೀನುಗಾರಿಕೆ, ಕುರಿ ಸಾಕಾಣಿಕೆ, ಹೈನುಗಾರಿಕೆ, ಜೇನು ಸಾಕಾಣಿಕೆ ಮಾಡುವಂಥವ್ರು, ಚಪ್ಪಲಿ ತಯಾರಿಕರು, ಬಡಗಿ ಸಮುದಾಯದವರು, ನೇಕಾರರು, ಸ್ಮಶಾನ ಕಾರ್ಮಿಕರು, ಹೀಗೆ ಅನೇಕ ಪಾರಂಪರಿಕ ಮತ್ತು ಅಸಂಘಟಿತ ವೃತ್ತಿಗಳನ್ನ ಒಳಗೊಂಡಿದ್ದಾರೆ. ನೀವು ಈ ಪಟ್ಟಿಯಲ್ಲೇನಾದರೂ ವೃತ್ತಿಯಲ್ಲಿ ತೊಡಗಿಕೊಂಡಿದ್ರೆ ಈ ಯೋಜನೆಗೆ ನೀವು ಅರ್ಜಿಯನ್ನ ಹಾಕಬಹುದು. ಬಹಳಷ್ಟು ಉಪಯೋಗವಾಗುವಂತಹ ಯೋಜನೆ. ಅರ್ಜಿ ಸಲ್ಲಿಸಲು ಬೇಕಾದ ಅರ್ಹತೆಗಳನ್ನ ನಾನು ಹೇಳ್ತೇನೆ, ಮತ್ತೆ ಮುಂದೆ ಈ ಯೋಜನೆಯಿಂದ ನಿಮಗೆ ಸಿಗುವಂತಹ ಲಾಭಗಳನ್ನು ಕೂಡ ಹೇಳ್ತೇನೆ. ಯಾರು ಈ ಯೋಜನೆಗೆ ಅರ್ಹರು ಅನ್ನುವಂತಹ ಪ್ರಶ್ನೆ ಬಂದ್ರೆ ಬಹಳಷ್ಟು ಸಿಂಪಲ್ ಆಗಿದೆ. ಕರ್ನಾಟಕ ರಾಜ್ಯದ ನಿವಾಸಿಯಾಗಿರ್ಬೇಕು, ಹದಿನೆಂಟರಿಂದ ಅರವತ್ತು ವರ್ಷದ ಒಳಗಿನ ವಯಸ್ಸಿನವರಾಗಿರ್ಬೇಕು, ಈ ಮಂಡಳಿಯಲ್ಲಿ ನೋಂದಾಯಿತರಾಗಿರ್ಬೇಕು, ಆದಾಯ ತೆರಿಗೆ ಪಾವತಿಸಿರಬಾರದು, ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಕಟ್ಟಿರಬಾರದು, ಇ ಎಸ್ ಐ ಅಥವಾ ಪಿ ಎಫ್ ಸೌಲಭ್ಯ ನೀವು ಹೊಂದಿರಬಾರದು. ಯಾಕೆಂತಂದ್ರೆ ನಿಮ್ಮ ಕಂಪನಿಯೇ ನಿಮಗೆ ಎಲ್ಲಾ ರೀತಿಯ ವ್ಯವಸ್ಥೆಯನ್ನ ಮಾಡುವಂತಹ ಕಾರಣಗಳಿರ್ತವೆ, ಅದಕ್ಕೋಸ್ಕರ ಇದರಿಂದ ಸಿಗುವಂತಹ ಸೌಲಭ್ಯ ಬಹಳಷ್ಟು ಮುಖ್ಯ. ನಾನು ಅವಾಗಲೇ ಹೇಳಿದೆ, ಈ ಯೋಜನೆಯಡಿ ಸಿಗುವ ಪ್ರಮುಖ ಸೌಲಭ್ಯಗಳು ಅಂತಂದ್ರೆ ಅಪಘಾತ ಪರಿಹಾರ, ಆಕ್ಸಿಡೆಂಟಲ್ ಕವರೇಜ್. ಅಪಘಾತದಿಂದ ಸಾವಾದ್ರೆ ನಿಮ್ಮ ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿ ಪರಿಹಾರವನ್ನ ಸರ್ಕಾರ ಕೊಡುತ್ತೆ. ಅಪಘಾತದಿಂದ ಅಂಗವೈಕಲ್ಯವಾದರೆ ಶೇಕಡಾವಾರು ದುರ್ಬಲತೆ ಆಧಾರದ ಮೇಲೆ ಒಂದು ಲಕ್ಷ ರೂಪಾಯಿವರೆಗೆ ಪರಿಹಾರವನ್ನು ಕೊಡ್ತಾರೆ.
ಆಸ್ಪತ್ರೆಗೆ ನೀವೇನಾದರೂ ಸೇರಿಕೊಂಡು ನಿಮಗೆ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ತಾ ಇದ್ರೆ ಐವತ್ತು ಸಾವಿರ ರೂಪಾಯಿವರೆಗೆ ನಿಮಗೆ ಪರಿಹಾರವನ್ನ ಸರ್ಕಾರದಿಂದ ಕೊಡ್ತಾರೆ. ಅಕಸ್ಮಾತ್ ಸಹಜವಾಗಿ ಸಾವನ್ನಪ್ಪಿದ್ರೆ, ವಯೋಸಹಜ ಸಾವು ಅಥವಾ ಇನ್ನಿತರ ಕಾರಣಗಳಿಂದ ನೀವೇನಾದರೂ ಸಾವನ್ನಪ್ಪಿದ್ರೆ ನಿಮ್ಮ ಕುಟುಂಬಕ್ಕೆ ಅಂತ್ಯಕ್ರಿಯೆಯ ವೆಚ್ಚಕ್ಕಾಗಿ ಹತ್ತು ಸಾವಿರ ರೂಪಾಯಿಗಳನ್ನ ಧನ ಸಹಾಯವಾಗಿ ಕೊಡ್ತದೆ. ಹೇಗೆ ಅರ್ಜಿ ಹಾಕಬೇಕು ಅನ್ನುವಂತಹ ವಿಚಾರ ಬಹಳಷ್ಟು ಇಂಪಾರ್ಟೆಂಟು. ಎಲ್ಲ ಜನರಿಗೂ ಒಂದು ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಅಪಘಾತ ಸಂಭವಿಸಿದ ಒಂದು ವರ್ಷದ ಒಳಗೆ ಅಥವಾ ಸಹಜ ಮರಣವಾದ ಆರು ತಿಂಗಳ ಒಳಗೆ ಸೇವಾ ಸಿಂಧು ಅನ್ನುವಂತಹ ಒಂದು ಆನ್ಲೈನ್ ಪೋರ್ಟಲ್ ಇದೆ, ಅದರ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ಅದರಿಂದ ಸರ್ಕಾರ ಅದನ್ನು ನೋಡಿ ನಿಮಗೆ ಯಾವ ಅಗತ್ಯ ಕ್ರಮಗಳನ್ನ ಕೈಗೊಳ್ಳಬೇಕು ಮತ್ತು ಅದಕ್ಕೆ ಅಗತ್ಯ ದಾಖಲೆಗಳನ್ನು ಕೂಡ ನೀವು ಸೇರಿಸಬೇಕಾಗುತ್ತೆ. ಇದೆಲ್ಲ ಪ್ರಕ್ರಿಯೆ ನಡೆದ ನಂತರ ನಿಮಗೆ ನಿಮ್ಮ ಆನ್ಲೈನ್ನಲ್ಲೇ ನಿಮ್ಮ ಹಣ ಬಂದು ನಿಮ್ಮ ಅಕೌಂಟ್ಗೆ ಸೇರುವಂತಹ ಕೆಲಸ ಈ ಒಂದು ಯೋಜನೆಯಿಂದ ಆಗುತ್ತೆ. ಸಂಪೂರ್ಣ ಆನ್ಲೈನ್ ಆಗಿರೋದ್ರಿಂದ ಯಾರು ಬೇಕಾದರೂ ಯಾವಾಗ ಬೇಕಾದರೂ ಸುಲಭವಾಗಿ ಉಪಯೋಗಿಸುವಂತೆ ಈ ಒಂದು ಪ್ಲಾಟ್ಫಾರ್ಮ್ ಅನ್ನ ರೆಡಿ ಮಾಡಿದ್ದಾರೆ. ನಾನು ಕೊನೆಯದಾಗಿ ಒಂದು ವಿಚಾರ ಹೇಳ್ಬಿಡ್ತೀನಿ ನೋಡಿ. ಅಸಂಘಟಿತ ಕಾರ್ಮಿಕರ ಜೀವನದಲ್ಲಿ ಒಂದು ಸಣ್ಣ ಅಪಘಾತ ಆದ್ರೆ ದೊಡ್ಡ ಹೊಡೆತ ಕೊಡಬಹುದು. ಅಂತಹ ಸಂದರ್ಭಗಳಲ್ಲಿ ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆ ನಿಮ್ಮ ಕುಟುಂಬಕ್ಕೆ ಆರ್ಥಿಕ ರಕ್ಷಾ ಕವಚವಾಗಬಹುದು. ನೀವು ಅಥವಾ ನಿಮ್ಮ ಪರಿಚಯದಲ್ಲಿರುವ ಯಾವುದೇ ಅಸಂಘಟಿತ ಕಾರ್ಮಿಕರಿಗೆ ಈ ಯೋಜನೆ ಅರ್ಹರಾಗಿದ್ರೆ ತಕ್ಷಣವೇ ಈ ವಿಡಿಯೋನ ಅವ್ರಿಗೆ ಕಳಿಸಿ, ಅವ್ರಿಗೆ ಇದೊಂದು ಉಪಯೋಗ ಆಗಲಿ, ಇದು ಅವರು ನೋಂದಾಯಿಸ್ಕೊಳ್ಳಿ, ಅವರ ಜೀವನಕ್ಕೆ ಒಂದು ರಕ್ಷಾ ಕವಚ ಸಿಗಲಿ, ಸರ್ಕಾರ ನೀಡ್ತಾ ಇರುವಂತಹ ಸೌಲಭ್ಯವನ್ನು ಪಡೆದುಕೊಳ್ಳುವಂತಹ
ಸಂಪೂರ್ಣ ಜವಾಬ್ದಾರಿ ನಮ್ಮದಾಗಿರುತ್ತೆ. ಆದ್ದರಿಂದ ಈ ವಿಡಿಯೋನ ಹೆಚ್ಚು ಜನರಿಗೆ ತಲುಪಿಸುವ ಮುಖಾಂತರ ನಾವು ಒಳಿತು ಮಾಡೋಣ.